ಮಾಡಲ್ ಹೌಸ್ಗೆ ಪೆಟ್ರೋಲ್ ಹಾಕಿ ಬೆಂಕಿ ಹಚ್ಚಿದ್ದಾರೆ. ಕೈ ಶಾಸಕ ಭರತ್ ರೆಡ್ಡಿ ಬೆಂಬಲಿಗರೇ ಇದನ್ನು ಮಾಡಿದ್ದಾರೆ. ಭರತ್ ರೆಡ್ಡಿ ವಿರೋಧವೇ ಸೋಮಶೇಖರ್ ರೆಡ್ಡಿ ಆರೋಪ ಮಾಡಿದ್ದಾರೆ. ಮಾದರಿ ಮನೆಗೆ ಪೆಟ್ರೋಲ್ ಹಾಕಿ ಬೆಂಕಿ ಹಚ್ಚಿದ್ದಾರೆ. ಕಾಂಗ್ರೆಸ್ ಶಾಸಕ ಭರತ್ ರೆಡ್ಡಿ ಬೆಂಬಲಿಗರೇ ಇದನ್ನು ಮಾಡಿದ್ದಾರೆ ಅಂತ ಸೋಮಶೇಖರ್ ರೆಡ್ಡಿ ಆರೋಪ ಮಾಡಿದ್ದಾರೆ. ಸ್ಥಳಕ್ಕೆ ಪೊಲೀಸ್ ಅಧಿಕಾರಿಗಳು ಕೂಡ ಬಂದಿದ್ದಾರೆ. ಇದನ್ನು ನಾವು ಬಿಡಲ್ಲ, ಪೊಲೀಸರಿಗೆ ದೂರು ನೀಡ್ತೀವಿ ಅಂತ ಬಳ್ಳಾರಿಯಲ್ಲಿ ಮಾಜಿ ಶಾಸಕ ಸೋಮಶೇಖರ್ ರೆಡ್ಡಿ ಈಗಾಗಲೇ ಆರೋಪ ಮಾಡಿದ್ದಾರೆ.
ನಮ್ಮ ತಾಯಿ ಹೆಸರಲ್ಲಿ ರುಕ್ಮಿಣಿ ಲೇಔಟ್ ಅಂತೇಳಿ ಮಾಡಿದ್ವಿ. ಇದನ್ನ ಜಿ ಸ್ಕ್ವೇರ್ ಅಂತ ಕೂಡ ಕರೀತಾರೆ. ಏನಾಗಿದೆ, ಸಾಯಂಕಾಲ ಎಲ್ಲರೂ ವಾಕಿಂಗ್ ಮಾಡೋ ಟೈಮ್ನಲ್ಲಿ ಪುಡಾರಿಗಳು ಅಂದ್ರೆ ಭರತ್ ರೆಡ್ಡಿ ಫಾಲೋವರ್ಸ್ ಏನು ಒಂದನೇ ತಾರೀಕು ನಮ್ಮ ಮನೆ ತಮ್ಮನ ಮನೆ ಮೇಲೆ ಗಲಾಟೆ ಮಾಡಿದ್ರು, ಅವರು ಇಲ್ಲಿ ಬಂದು ಒಂದು ಹದಿನೈದು ಜನ ಬಂದು ಪೆಟ್ರೋಲು ಡೀಸೆಲ್ ಹಾಕಿ ಏನೋ ಒಂದು ಮಾಡಲ್ ಹೌಸ್ ಅಂತ ನಾವು ಒಂದು ಕಟ್ಟಿದ್ದೀವಿ. ಇದನ್ನ ಜನರಿಗೆಲ್ಲ ತೋರಿಸಿ ನಾಳೆ ಲೇಔಟ್ ಅಲ್ಲಿ ಇಂಥ ಮಾಡಲ್ ಹೌಸಸ್ ಬರ್ತಾವೆ ಅಂತೇಳಿ ತೋರಿಸ್ಲಿಕ್ಕೆ ಇದೊಂದು ಮಾಡಲ್ ಹೌಸ್ ಕಟ್ಟಿದೀವಿ. ಅದನ್ನ ಪೆಟ್ರೋಲ್ ಡೀಸೆಲ್ ಹಾಕಿ ಕಂಪ್ಲೀಟ್ ಗ್ಲಾಸ್ ಹೌಸ್ ನ ಫಸ್ಟ್ ಗ್ಲಾಸ್ ಡೋರ್ ನ ಒಡೆ ಬಡಿದಿದ್ದಾರೆ. ಒಳಗ್ ನುಗ್ಗಿ ಕಂಪ್ಲೀಟ್ ಸ್ಟೆಪ್ಸ್ ಗೆ ಪ್ರತಿ ಆ ಕಡೆ ಈ ಕಡೆ ವುಡ್ ಏನೇನು ಫರ್ನಿಚರ್ ಬೆಡ್ಗಳು ಎಲ್ಲದಕ್ಕೂ ಪೆಟ್ರೋಲ್ ಡೀಸೆಲ್ ಎಲ್ಲ ಹಾಕಿ ಸೋಫಾ ಸೆಟ್ಗಳು ಎಲ್ಲ ಕಂಪ್ಲೀಟ್ ಸುಟ್ಬಿಟ್ಟಿದ್ದಾರೆ.
ಯಾರು ಮಾಡಿದಾರ?
ಇದನ್ನ ನೂರ್ ನೂರು ಪರ್ಸೆಂಟ್ ಈಗ ಭರತ್ ರೆಡ್ಡಿ ಫಾಲೋವರ್ಸ್ ಅವರು ಈಗ ಆತ ಭಸ್ಮ ಮಾಡ್ತೀನಿ ಅಂತ ಹೇಳಿದ್ದಾನೆ. ಅಲ್ಲಿ ಅಲ್ಲಿ ಬಂದು ಭಸ್ಮ ಮಾಡ್ಲಿಕ್ಕೆ ಆಗಿಲ್ಲ ಆತನ ಕೈಯಲ್ಲಿ, ಇಲ್ಲಿ ಯಾರು ಇರಲ್ಲ ಅಂತೇಳಿ ಇಲ್ಲಿ ಬಂದು ಇಲ್ಲಿ ಭಸ್ಮ ಮಾಡ್ಸಿದ್ದಾನೆ.
ಸರ್, ಈಗ ಅದು ಸಿ ಸಿ ಟಿವಿ ಏನಾದ್ರು ಇಲ್ಲಿ ಇದಾವ?
ಇಲ್ಲಿ ಸಿ ಸಿ ಟಿವಿ ಇಲ್ಲ, ಬಟ್ ಇದನ್ನ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ. ಮತ್ತೆ ಫೋಟೋ ಸಿಕ್ಕಿದೆ, ಯಾರು ಅವರು ಬಂದು ಸುಳ್ಳಿಗೆ ಬಂದಿದ್ದಾರಲ್ಲ, ಒಂದನೇ ತಾರೀಕು ಅವ್ನು ಗಲಾಟೆಗೆ ಬಂದಿದ್ದ. ಅವನು ಇಲ್ಲಿ ಎಲ್ಲಿ ನೆಕ್ಸ್ಟ್ ಡೇ ಗಲಾಟೆ ಅಂದ್ರೆ ನಮ್ಮನ್ನ ಪೊಲೀಸ್ ಎಲ್ಲಿ ಇದು ಮಾಡ್ತಾರೋ ಅಂತೇಳಿ ಅವನು ಜೀಪ್ ಹಾಕೊಂಡು ಮರಮನಹಳ್ಳಿಗೆ ಹೋಗಿದ್ದಾನೆ. ಮರಮನಹಳ್ಳಿ ಒಂದು ಹೊಲದಲ್ಲಿ ಫೈರ್ ಹಾಕೊಂಡು ಅಲ್ಲಿ ಇದು ಬೆಂಕಿ ಇದು ಮಾಡ್ಕೊಂತ ಇದ್ರೆ ನಮ್ಮ ಏನು ಶ್ರೀರಾಮುಲುಗೆ ಬಹಳ ಇದ್ದಿದ್ದವರು ಅವರು ಅಲ್ಲಿ ಅವನ್ನ ಇಟ್ಕೊಂಡಿದ್ದಾರೆ. ಏನ್ ಇಲ್ಲಿ ಬಂದಿ ಅಂತಂದ್ರೆ ಅವಾಗ ಅವ್ನು ಹೇಳ್ಬಿಟ್ಟಿದ್ದಾರೆ ಅಲ್ಲಿ ಗಲಾಟೆ ಆಯ್ತು ಅದಕ್ಕೆ ಓಡಿ ಬಂದೀವಿ ಅಂತಂದ್ರೆ ಅವರು ಒದ್ದು ಅವನ್ನ ಓಡಿಸಿದ್ದಾರೆ. ಅವನೇ ಇಲ್ಲಿ ಫೋಟೋ ಅದು ಕೂಡ ಸೇಮ್ ಸಿಕ್ಕಿದೆ.
ಸರ್, ಈಗ ದೂರು ಕೊಡ್ತಾ ಇದ್ರಾ ಸರ್? ಹೆಂಗೆ?
ದೂರ ಈಗಾಗಲೇ ಎಸ್ ಪಿ ಮೇಡಮ್ ನಾನು ಫೋನ್ ಮಾಡಿ ಹೇಳಿದ್ದೀನಿ. ಕೋಲ್ ಬಜಾರ್ ಸ್ಟೇಷನ್ ಇವರು ನಮ್ಮ ರೂರಲ್ ಇನ್ಸ್ಪೆಕ್ಟರ್ ಉದಯ ರವಿ ಅವರು ಕೂಡ ಬಂದಿದ್ದಾರೆ. ಎಲ್ಲರೂ ಇದನ್ನ ನೋಡ್ಕೊಂಡು ನಾವು ಕೇಸ್ ಮಾಡ್ತೀವಿ. ಮುಲಾಜೆ ಇಲ್ಲ ಮಾಡ್ತೀವಿ. ಬಳ್ಳಾರಿ.
ಬಳ್ಳಾರಿಯಲ್ಲಿ ಇದೀಗ ಬೆಂಕಿ ರಾಜಕೀಯ ನಡೀತಾ ಇದೆ. ರೆಡ್ಡಿ ವರ್ಸಸ್ ರೆಡ್ಡಿ ಅನ್ನುವ ಹಾಗೆ ಆಗಿದೆ. ಬೆಂಕಿ ಸ್ಫೋಟ ಆಗಿರುವುದು ಇದೀಗ ಬೆಂಕಿ ರಾಜಕೀಯ ನಡೆಯುವ ಹಾಗೆ ಮಾಡಿದೆ ಬಳ್ಳಾರಿಯಲ್ಲಿ. ಸೋಮಶೇಖರ್ ರೆಡ್ಡಿ ಅವರು ಕೂಡ ಆರೋಪ ಮಾಡ್ತಾ ಇದ್ದಾರೆ, ಭರತ್ ರೆಡ್ಡಿ ಬೆಂಬಲಿಗರೇ ಹೀಗೆ ಮಾಡಿರುವುದು, ಅವರೇ ಈ ತರ ಮಾಡಿರುವುದಂತ ಈಗಾಗ್ಲೇ ಬಿಜೆಪಿ ಅವರು ಪ್ರೊಟೆಸ್ಟ್ ಮಾಡಿದ್ದಾರೆ. ಹಾಗಾಗಿ ಮಾದರಿ ಮನೆಗೆ ದುಷ್ಕರ್ಮಿಗಳಿಂದ ಬೆಂಕಿ ಹಾಕಿರುವುದು ಬಹಳ ಅನುಮಾನ ವ್ಯಕ್ತ ಆಗ್ತಾ ಇದೆ. ಬಳ್ಳಾರಿ ಇಎಸ್ಐ ಆಸ್ಪತ್ರೆ ರಸ್ತೆ ಮಾರ್ಗದಲ್ಲಿನ ಜಿ ಸ್ಕ್ವೇರ್ ಲೇಔಟ್ ನಲ್ಲಿ ಈ ಮನೆ ಇರುವಂತದ್ದು. ಸದ್ಯ ಅಲ್ಲಿ ಈಗ ಬೆಂಕಿ ಬಿದ್ದಿದೆ.
ನೂರ ಒಂಬತ್ತು ಎಕರೆ ವ್ಯಾಪ್ತಿಯಲ್ಲಿರುವ ರುಕ್ಮಿಣಿ ಜಿ ಸ್ಕ್ವೇರ್ ಬಡಾವಣೆ ಇದು. ಒಂಬತ್ತು ಸಾವಿರದ ನಾನೂರು ಚದರ ಅಡಿಯ ಅರವತ್ತು ಇಂಟು ಐವತ್ತು ವಿಸ್ತೀರ್ಣದಲ್ಲಿತ್ತು ಈ ಮನೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ನಾಲ್ಕು ಕೋಟಿ ವೆಚ್ಚದಲ್ಲಿ ಹೌಸ್ ನಿರ್ಮಿಸಿದ್ರು ರೆಡ್ಡಿ ಅವರು. ಆದ್ರೆ ಮಾಡೆಲ್ ಹೌಸ್ ನಲ್ಲಿ ಯಾರೂ ವಾಸ ಮಾಡ್ತಿದ್ದಿಲ್ಲ. ಆದ್ರೆ ನಿನ್ನೆ ರಾತ್ರಿ ಈ ರೀತಿಯಾಗಿ ಘಟನೆ ನಡೆದಿದೆ. ಹಾಗಾಗಿ ಹಲವಷ್ಟು ಅನುಮಾನಗಳು ಮೂಡ್ಕೊಳ್ತಾ ಇದೆ. ಈ ಘಟನೆ ಆದ ತಕ್ಷಣ ಇದೀಗ ಬಿಜೆಪಿಯವರು ಕಾಂಗ್ರೆಸ್ ಶಾಸಕನ ಮೇಲೆ ಕೂಡ ಇದೀಗ ಆರೋಪ ಮಾಡ್ತಾ ಇದ್ದಾರೆ, ಅವ್ರ ಬೆಂಬಲಿಗರೇ ಹೀಗ್ ಮಾಡಿರುವುದು. ಈಗಷ್ಟೇ ಬಳ್ಳಾರಿಯಲ್ಲಿ ಜನವರಿ ಒಂದಕ್ಕೆ ಬ್ಯಾನರ್ ಗಲಾಟೆ ವಿಚಾರವಾಗಿ ಬಹಳ ರಾಜಕೀಯ ತಿರುವು ಪಡೆದುಕೊಂಡಿತ್ತು. ಈಗ ಮತ್ತೆ ಆ ಘಟನೆ ಮಾಸುವ ಮುನ್ನವೇ ಇದೀಗ ಮತ್ತೊಂದು ಘಟನೆ ನಡೆದಿದ್ದು, ಬಳ್ಳಾರಿಯಲ್ಲಿ ಬೆಂಕಿ ರಾಜಕೀಯ ನಡೀತಾ ಇದೆ. ಶಾಸಕ ಜನಾರ್ದನ ರೆಡ್ಡಿ ಪತ್ನಿಗೆ ಸೇರಿದ ಮನೆ ಇದಾಗಿದೆ. ಈ ಮನೆಗೆ ಇದೀಗ ಬೆಂಕಿ ಬಿದ್ದಿರೋದು. ರೆಡ್ಡಿ ಪತ್ನಿಗೆ ಸೇರಿದ ಮಾದರಿ ಹೌಸ್ ಈಗ ಭಸ್ಮವಾಗಿದೆ. ಬೆಂಕಿ ಹಿನ್ನೆಲೆ ಸುಟ್ಟು ಕರಕಲಾಗಿದೆ ಈ ಮಾದರಿ. ಪ್ರಕರಣದ ತನಿಖೆ ಚುರುಕುಗೊಳಿಸಿದ್ದಾರೆ ಬಳ್ಳಾರಿ ಪೊಲೀಸರು. ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಪರಿಶೀಲನೆ ಮಾಡಿ ಮತ್ತಷ್ಟು ಮಾಹಿತಿ ಕಲೆ ಹಾಕ್ತಾ ಇದೆ ಅಧಿಕಾರಿಗಳ ಟೀಮ್. ಮಾಡೆಲ್ ಹೌಸ್ ಬಳಿ ಹೆಚ್ಚುವರಿ ಪೊಲೀಸನ್ನು ನಿಯೋಜನೆ ಮಾಡಲಾಗಿದೆ.